ಇದು ಯೂ ಟರ್ನ್ ಅಂತ ಹೇಳ್ತೀವಿ, ಚಾರ್ಮಾಡಿ ಘಾಟ್ ಯೂ ಟರ್ನ್ ಅಂತ. ಮೂಡಿಗೆರೆ ಕರೆದು ಬರ್ತೈತೆ ಅಂತ ಲಾರಿ ಸೀದಾ ಬಂದಿದೆ, ಮಿಸ್ಟಲ್ಲಿ ಗೊತ್ತಾಗಿಲ್ಲ, ಲಾರಿ ಉರುಡು ಹೋಗಿರೋದು ಇಲ್ಲಿಂದ.
ಇಲ್ಲಿಂದ
ಓ ಕೆಳಗೆ ಹೊಂಡದಲ್ಲ, ಐನೂರು ಅಡಿ ಕೆಳಗಡೆ ಇತ್ತು ಸರ್.
ಎಷ್ಟು ಡೀಪ್ ಇದೆ ಅಣ್ಣ ಇದು
ಇದೊಂದು ಎರಡು ಎರಡೂವರೆ ಸಾವಿರ ಅಡಿ ಡೀಪ್ ಇದೆ ಸರ್. ಇಲ್ಲಿ ಗಾಡಿಗಳು ಪಲ್ಟಿ ಆಗೋದು ಜಾಸ್ತಿ, ಒಂದೇ ಗೇರ್ ಹೊಡಿತಾರೆ. ಬ್ರೇಕ್ ಹಿಡಿದಾಗ ಡ್ರಮ್ ಹೀಟ್ ಆಗಿರುತ್ತೆ, ಬ್ರೇಕ್ ಹಿಡಿಯಲ್ಲ, ಹೋಗಿ ಪಲ್ಟಿ ಆಗ್ಬಿಡ್ತಾರೆ.
ಈ ಲಾಂಗ್ ವೆಹಿಕಲ್ಗಳೆಲ್ಲ ಕಟ್ ಆಗೋದು ಕಷ್ಟ ಅನ್ಸುತ್ತಿಲ್ಲ.
ಚಕ್ರ ಗಾಡಿಗಳನ್ನೇ ಬಿಡಲ್ಲ, ಬಿಟ್ರೆ ಗಾಡಿ ರೋಡ್ ಬ್ಲಾಕ್ ಆಗುತ್ತೆ, ಕಟ್ ಆಗಲ್ಲ. ನೋಡಿ ಈಗ ಇಲ್ಲಿ ಹೈವೇ ಪೆಟ್ರೋಲ್ ನಿಂತಿದ್ದಾರೆ, ಇಲ್ಲಿ ಬಾಡಿಗಳು ಬೀಳೋದು ಕಮ್ಮಿ ಆಯ್ತು.
ಏನಿಲ್ಲ, ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಮಿನಿಮಮ್ ಲಿಮಿಟೇಷನ್ ಅಲ್ಲಿ ಡ್ರೈವಿಂಗ್ ಮಾಡಿದ್ರೆ ಯಾವುದೇ ಅನಾಹುತ ಆಗಲ್ಲ. ಸ್ಕ್ರೀನರಿ ನೋಡ್ತಾ ಸೆಲ್ಫಿ ತೆಗಿತಾ ಹೋಗ್ತಾರೆ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಇದಾಗುತ್ತೆ.
ಇಲ್ಲಿ ಒಂದು ಬಾಡಿ ತೆಗೆದಿದ್ದೀನಿ ನಾನು ಬೆಂಗಳೂರಿಂದ, ಆರೋಪಿಗಳನ್ನು ಇಟ್ಕೊಂಡೇ ಬಂದಿದ್ದು. ಅಣ್ಣಪ್ಪಗುಡಿ ದೇವಸ್ಥಾನ ಇದು. ವೆಹಿಕಲ್ ನಿಲ್ಸಿದ ಭಟ್ರು ಬಂದು ಗಾಡಿಗೆ ಕುಂಕುಮ ಇಟ್ಟು ಇದ್ ಮಾಡ್ತಾರೆ.
ನೀವು ಇಷ್ಟೆಲ್ಲ ಸಮಾಜ ಸೇವೆ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ, ನಿಮಗೆ ಏನಾದರೂ ಸಹಾಯ ಅಂತದ್ದು ಸರ್ಕಾರದಿಂದ ಏನಾದರೂ ಆಗಿದೆ?
ಹೌದು, ಸರ್ಕಾರದಿಂದ ಇದುವರೆಗೂ ಆಗಿಲ್ಲ. ಸಂಘ ಸಂಸ್ಥೆಗಳು ಕರೆದು ಸನ್ಮಾನ ಮಾಡಿದ್ದಾರೆ.